ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಹೊಸನಗರದಲ್ಲಿ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 24,989 ರೂಗಳು, ಮಾದರಿ ಬೆಲೆ 24,989 ರೂಗಳು. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 42,499 ರೂಗಳು, ಮಾದರಿ ಬೆಲೆ 41,599 ರೂಗಳು. ಸಿದ್ದಾಪುರದಲ್ಲಿ ಹೊಸ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 37,899 ರೂಗಳು, ಮಾದರಿ ಬೆಲೆ 37,899 ರೂಗಳು. ಶಿರ್ಸಿಯಲ್ಲಿ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 44,000 ರೂಗಳು, ಮಾದರಿ ಬೆಲೆ 40,610 ರೂಗಳು. ಯಲ್ಲಾಪುರದಲ್ಲಿ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 43,500 ರೂಗಳು, ಮಾದರಿ ಬೆಲೆ 42,001 ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಗರಿಷ್ಠ ಬೆಲೆ 57,511 ರೂಗಳು, ಮಾದರಿ ಬೆಲೆ 56,599 ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಗರಿಷ್ಠ ಬೆಲೆ 48,399 ರೂಗಳು, ಮಾದರಿ ಬೆಲೆ 47,599 ರೂಗಳು. ಶಿರ್ಸಿಯಲ್ಲಿ ರಾಶಿ ಅಡಿಕೆಗೆ ಗರಿಷ್ಠ ಬೆಲೆ 47,791 ರೂಗಳು, ಮಾದರಿ ಬೆಲೆ 45,497 ರೂಗಳು. ಯಲ್ಲಾಪುರದಲ್ಲಿ ರಾಶಿ ಅಡಿಕೆಗೆ ಗರಿಷ್ಠ ಬೆಲೆ 56,899 ರೂಗಳು, ಮಾದರಿ ಬೆಲೆ 49,809 ರೂಗಳು. ಪುತ್ತೂರಲ್ಲಿ ಕೋಕಾ ಅಡಿಕೆಗೆ ಗರಿಷ್ಠ ಬೆಲೆ 27,500 ರೂಗಳು, ಮಾದರಿ ಬೆಲೆ 23,000 ರೂಗಳು. ಶಿವಮೊಗ್ಗದಲ್ಲಿ ಬೆಟ್ಟಡಿಕೆಗೆ ಗರಿಷ್ಠ ಬೆಲೆ 59,399 ರೂಗಳು, ಮಾದರಿ ಬೆಲೆ 59,200 ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಗರಿಷ್ಠ ಬೆಲೆ 31,899 ರೂಗಳು, ಮಾದರಿ ಬೆಲೆ 27,790 ರೂಗಳು. ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಗರಿಷ್ಠ ಬೆಲೆ 66,600 ರೂಗಳು, ಮಾದರಿ ಬೆಲೆ 64,700 ರೂಗಳು. ಸಿದ್ದಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಗರಿಷ್ಠ ಬೆಲೆ 30,989 ರೂಗಳು, ಮಾದರಿ ಬೆಲೆ 28,400 ರೂಗಳು. ಸಿದ್ದಾಪುರದಲ್ಲಿ ಕೋಕಾ ಅಡಿಕೆಗೆ ಗರಿಷ್ಠ ಬೆಲೆ 24,900 ರೂಗಳು, ಮಾದರಿ ಬೆಲೆ 19,219 ರೂಗಳು. ಶಿರ್ಸಿಯಲ್ಲಿ ಬೆಟ್ಟಡಿಕೆಗೆ ಗರಿಷ್ಠ ಬೆಲೆ 40,699 ರೂಗಳು, ಮಾದರಿ ಬೆಲೆ 33,711 ರೂಗಳು. ಶಿರ್ಸಿಯಲ್ಲಿ ಬಿಳೆಗೋಟು ಅಡಿಕೆಗೆ ಗರಿಷ್ಠ ಬೆಲೆ 36,699 ರೂಗಳು, ಮಾದರಿ ಬೆಲೆ 29,436 ರೂಗಳು. ಯಲ್ಲಾಪುರದಲ್ಲಿ ಬಿಳೆಗೋಟು ಅಡಿಕೆಗೆ ಗರಿಷ್ಠ ಬೆಲೆ 32,499 ರೂಗಳು, ಮಾದರಿ ಬೆಲೆ 28,900 ರೂಗಳು. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.